नहीं ऐसे कैसे चलता हो पेट्रोल पता नहीं चलता कैसे? ತಡಿ ಒಂದು ನಿಮಿಷ ಬಂದು ನಾನು ಅಲ್ಲಿ. ಹಂಗಂಗೆ 10 ರೂಪಾಯಿ ಬಂತದ, ಇನ್ನು ಪೆಟ್ರೋಲ್ ಹಾಕಿಲ್ಲವ. ತಡಿ ಬೇಡ, ಹಾಕ್ಬೇಡ ಹಾಕ್ಬೇಡ. ಹಾಕ 100 ರೂಪಾಯಿ ಹಾಕು. 100 rupees, 100 100 100 100.
ಮುಂದೆ ಹೋಗೋಣ ನಡ್ರಿ ಬ್ರೋ, ಇಲ್ಲಾಂದ್ರೆ
100 rupees ಹೆಂಗೆ ಬೀಳುತ್ತೆ?
धीरे धीरे डालो, ऊपर से गिर जाता है वो। ನಡ್ರಿ.
ಕ್ಯಾ ಹೋ ಗಯಾ?
ಮತ್ತೇನಾತಂತ ತೆಗೆದವ.
ಹ್ಞೂ रहने दो, दूसरी जगह ನಕೋ ನಕೋ, ದೂಸರಿ ಜಗತ್ತೆ. ಅದ ಹೆಂಗೆ ಒಮ್ಮೆ ಒಮ್ಮಕ್ಳು 10 ರೂಪಾಯಿ ಜಂಪ್ ಆಗತ್ತದ ಸ್ಟಾರ್ಟ್ ಮಾಡ್ಲಾರ್ದ ಹಂಗೆ. ಒಟ್ಟು ನಾವು ಎಲ್ಲೆಲ್ಲಿ ಏನೇನು ಸ್ಕ್ಯಾಮ್. ಇಷ್ಟು ದೂರ ಎಲ್ಲಿಂದ ಕವಡ ಕವಡ ಆದ್ಮ್ಯಾಗ ನೆಕ್ಸ್ಟ್ ಇರೋದು ಇಲ್ಲೇ 160 ಕಿಲೋಮೀಟ್ರ್ ಯಾವುದು ಇಲ್ಲೇ ಇಲ್ಲ ಪೆಟ್ರೋಲ್ ಬಂಕ. ಇವ್ರ ಮಕ್ಕಳು
ಅದ್ಕ ಹಂಗ್ ಮಾಡ್ತಾರ.
ಹಾಂ 40ರಿಂದ 55 ಕಿಲೋಮೀಟ್ರ್ ಹೋಗುತ್ತಲ್ಲ ಗಾಡಿ ಹೋದ್ರ ಅದು ಸರಿ. ತೆಗೆದು ನಾಸಲ್ ತೆಗೆದು 10 ರೂಪಾಯಿ ಇರ್ತದೆ. ಅದಂಗೆ ಬ್ಯಾಕ್ ಬರ್ಡ್ಸ್ ಕಾಣತ್ತಾವಲ್ಲ ನೋಡ್ರಿ ನಿಮ್ಗೆ, ಎಲ್ಲ ಒಂದೇ ಕಡೆ ಫ್ಲೈಟ್ ಆಡತ್ತಾವ. ವಾ ವಾ ವಾ, ಹದ್ದನ ಏನವು ಏನು ಫ್ಲಮಿಂಗೋಸ್ ಯಾವುದು ಎಷ್ಟು ಹಾಕೊಂಡದಾವು? ಒಂದು 50 ಅದಾವನ ಎಷ್ಟು ಹಾಕೊಂಡದಾವ ಇಲ್ಲಿ. ಅಲ್ಲಿ ಒಬ್ರು ನೋಡ್ಕೋತಾನ ಎಷ್ಟು ಹಾಕೊಂಡಾಗ. ಅವ್ವ ಯಾವಾರ ಕೋಡ್ ಹಾಕಿದ್ರೆ ಮಾಡ್ತೀವಿ ನೋಡಿ ಹೆಂಗೆ ನೋಡೋದ ಅಲ್ಲಿ. ಮೊದಲ ಹೊರಗಡೆ ಮುಂದೆ ತಡಿ ರುಚಿ ತೋರಿಸುಮ ಅಂಥೇಳಿ ಗೆಂಕನ ಹಾಕ್ಬಿಟ್ರೆ ಕಲಾಸ. ಏನು ಮಾಡಲಿ ಈಗ ನಾನು ಹಗರಕ್ಕೆ ಮುಂದೆ ಹೋಗ್ತಡಿ. ನಾನು ಹೊಂಟೆ ನೋಡಿ ಈಗ ಹಿಂದೆ ಹಾಕಿ ದರ್ಶ ಆಗ್ತದೆ. ಹ್ಞೂ ಹಿಂದೆ ಅಲ್ಲ, ಹಿಂದೆ ತುರ್ಕಿದ ದರ್ಶಕ ತುರುಕ್ತಾವು ಕೋಡನ. ಯವ್ವಾ ಏ ಕೋಡ್ ನೋಡಿ ಹೆದ್ರ್ಬಿಡ್ದು. ಯವ್ವ ಬರೀ ಕೋಡ ಕಾಡತ್ತವಲ್ಲ. ಅಯ್ಯೋ ಇದು ಯಾಕ ಒಂಥರ ಆ್ಯಕ್ಟಿವ್ ಐತಿದ ಅಲ್ಲ. ಬಾಹುಬಲಿ ಪಿಕ್ಚರ್ ಮಾಡಕ ಇಲ್ಲಿಂದ ತೊಗೊಂಡಿದ್ದೆ ಅನ್ಸುತ್ತೆ. ಏ ಕರ್ರಂದ್ ಕರ್ರಂದ್ ಕರ್ರಂದ್. ಹೂವು ನಾವಲ್ಲಿ ತಳ್ಳಿಯಪ್ಪ ಅದನ್ನ. ಅಯ್ಯೋ ಬಾಜು ಹೊಂಟೈತಿ.
ಹಂಗಂದ್ರ ಅಣ್ಣ ಇವತ್ತು ಇತ್ರ ದಾಟಿದಂಗ.
ಓ ಒಲ್ಲಪ್ಪ, ಇದು ಯಾಕ ಕರ್ರಂದ್ ಯಾಕ ಭಾಳ ಆಕ್ಟಿವ್ ಆಗೈತ್ಲೆ.
ಆ ಕಡೆ ಹೋಗ್ತಾಳ ಕರ್ರ ಅಂತ.
ಹ್ಞೂ
ನೀ ಈ ಕಡೆ ನಡಿ.
ತಡಿ ನೋಡಿಲ್ಲ ಹೆಂಗೈತಿ ಕೋಡ ನೋಡಲ್ದ. ಏ ನಿಮ್ಮ ಸುಮ್ ಕುಂದ್ರ ಚುಸ್ತಂದ್ರ ನೋಡು.
ಕರ್ನಾಟಕ
ಕರ್ನಾಟಕ.
ಹಾ ಸೌತ್ ಮೇ.
ಹ್ಞೂ ಏ ಬಿದ್ದೈತಿ. ಏ ಮುಂದೊಂದು ದೊಡ್ಡ ಕೊಡದೈತೆ ಅಲ್ಲಿ ನೋಡಿಲ್ಲ. ಅದು ಖರೀದಿ ಭಾಳ ಆಕ್ಟಿವ್ ಐತದ ನೋಡಲ್ದ. ಅಲ್ಲಿ ಅಡ್ಡಾಡತೈತದ, ಅದು ಮುಂದೆ ಹೋಗಕ್ಕೆ ಬರ್ತೈತಿ. ಅದೇ ಇರ್ಬೇಕು ಇರೋ. ಯವ್ವ ಹಾರ್ ಹೊಡಿಬೇಡ್ರಿ. ಮತ್ತೇನು ಮಾಡ್ಲಿ ಬ್ರೋ? ಹೇಳೇನ ಬಾ, ಎರಡೂ ಹೇಳಿ ನಮ್ಗೆ ಒಟ್ಟು. ಇಲ್ಲಿ ನೋಡ್ದೆ, ಅಯ್ಯೋ ತಿರುಗಿ ನಿಂತಿದೆ. ಬಹುತೆ ಬಹುತೆ ಕಿತ್ನೆ ಕಿತ್ನೆ ಕಿತ್ನೆ. ಹಾಂ ಹಾಂ ಒಬ್ಬ ಡರ್ ಲಗ್ ರहा ಮೇರೆ ಕೋ. ಗೊತ್ತಿಲ್ಲ ಸೈಕು ಎಷ್ಟು ಹೋಗ್ಕೊಂಡಿದ್ವಪ್ಪ ನಾನು. ಜಸ್ಟ್ ಈಗ ಊಟ ಮಾಡಿದ್ವಿ ಇಲ್ಲೇ. ಆ್ಯಕ್ಚುಲಿ ಚಹಾ ಕುಡಿಯಾಕ ನಿಲ್ಸಿದ್ವಿ. ಹೆಂಗಿದ್ರು ಹೊಟ್ಟೆ ಹಸಿತ್ತು, ಊಟ ಮಾಡಿಬಿಟ್ವಿ ಇಲ್ಲೇ.
ನಾರ್ತ್ ಇಂಡಿಯನ್ ಊಟ ಮಾಡಿದೆ ಆ್ಯಕ್ಚುಲಿ, ಬಟ್ ಚಪಾತಿ ಮಾತ್ರ ಇಲ್ಲಿದೆ. ಇನ್ನೇನು ಹೋಗ್ಬೇಕಾ ಕಿಲೋಮೀಟ್ರ್, ಇನ್ನೂ 105 ಕಿಲೋಮೀಟ್ರ್ ಐತಿ. 2 ತಾಸು ಜರ್ನಿ ಐತಿ. ಹೋಗಬೇಕು ಹೊಡಿಮಂತ ನೋಡ್ರಿ, ಹೊಡಿಮಂತ. 1-2 ತಾಸು ಜರ್ನಿ, 100 ಕಿಲೋಮೀಟ್ರ್ ಅಂದ್ರೆ 50 kilometre per hour target ಇದ್ದಂಗೆ. ಹೊಡಿಮಂತ ಎಷ್ಟಾಗತ್ತಂತ ನೋಡ್ರಿ. ಹೈವೇನ ಐತಿ, ಬಟ್ 105 ಕಿಲೋಮೀಟ್ರ್ 2 ತಾಸು ಅಂದ್ರೆ ಸ್ವಲ್ಪ ನಾವು ಆದಷ್ಟು ಕಡಿಮೆ ಇದು ಮಾಡ್ಕೊಂಡು ಹೊಡಿಬೇಕು ಅದನ್ನ. ನೋಡ್ರಿ ಹೊಡಿಮಂತ. World heritage site Rani ki Vav. ಇಲ್ಲ ಪಾರ್ಕಿಂಗ್ ಇಲ್ಲೇ ಮಾಡಿ ಮುಂದೆ ಹೋಗ್ಬೇಕಂತ. ಅಯ್ಯೋ ಹುಡುಗರು ಬಂದ್ಬಿಟ್ರಲ್ಲ ಕೀ ಅಂತ ಬಂದಾಗೈತೆ ಏನು ಜನ ಕಾಣವಲ್ರಿ. ಹ್ಞೂ, ಆ ಕಡೆ ಐತಿ. ಯಾರೋ ಒಬ್ರು ಬಂದಾರ ಮಹಾರಾಷ್ಟ್ರದವರು. 390 ಅಡ್ವೆಂಚರ್ ಅವ್ರದ್ದು. ಓ ಪಾರ್ಕ್ ಐತಿ, ಅದು ಪಾರ್ಕ್ ಒಳಗಿರ್ಬೇಕು. ನಡ್ರಿ ಹೋಗುಮಂತ. ತಗೋಬೇಕ ಟಿಕೆಟ್ ಕೊಡಪ್ಪ. ಎಷ್ಟಿದೆ ಟಿಕೆಟ್?
40 ರೂಪಾಯಿ.
ಟಿಕೆಟ್ 40 ರೂಪಾಯಿ. ಈ ಅವ್ರ ಕಡೆ ಇಂಕು ಇಲ್ಲೇನಾ? ಇಂಕ್ ಕೊಟ್ಬಿಡೋಣ 5 ರೂಪಾಯಿ ಎಕ್ಸ್ಟ್ರಾ ಇಂಕಿಂದ. Opening 7 AM, closing 6 PM. 6 PM closing ಏನೋ, ಕ್ಲೋಸಿಂಗ್ ಟೈಮಿಂಗ್ ಬಂದೆ ನಾವು. ನಡ್ರಿ ಒಳಗೆ ಹೋಗುಮಂತ. ಗಾರ್ಡನ್ ಭಾಳ ಚಲೋ ಮೇಂಟೈನ್ ಮಾಡ್ಯಾರ. ವಾಕಿಂಗ್ ಸ್ಟೆಪ್ಸ್ ಅದಾವ ಇಲ್ಲೇ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅಂಡರ್ ಬಂದೈತಿ. ಯುನೆಸ್ಕೋದವ್ರು ಇದನ್ನ 2014ದಾಗ ಅವ್ರು ಅಂಡರ್ ತೊಗೊಂಡ್ರ. ವರ್ಲ್ಡ್ ಹೆರಿಟೇಜ್ ಅಂತ ಡಿಸೈಡ್ ಮಾಡ್ಯಾರ. ಆಮೇಲೆ ಅವ್ರ ಅಂಡರ್ ತೊಗೊಂಡ್ರ.
ಇದ ಏನು ಬಾವಿ ನೀವು ನೋಡತ್ತೀರಿ, ಇದಕ್ಕೆ ರಾಣಿ ಕಿ ವಾವ್ ಅಂತಾರೆ. ವಾವ್ ಅಂತಂತಂದ್ರೆ ಬಾವಿ, ಇಂಗ್ಲೀಷ್ದಾಗ ಇದಕ್ಕೆ ಕ್ವೀನ್ಸ್ ಸ್ಟೆಪ್ ವೆಲ್ ಅಂತ ಕರೀತಾರೆ. ಇದನ್ನ ಯಾರು ಕಟ್ಟ್ಯಾರ ಅಂತಂದ್ರೆ ರಾಣಿ ಉದಯಮತಿ ಅಂತಂದು ಸೋಲಂಕಿ ಡೈನೆಸ್ಟಿದ ರಾಜ ಕಿಂಗ್ ಭೀಮದೇವ ಅವ್ರ ನೆನಪಿಗೋಸ್ಕರ ಕಟ್ಟಿರ್ತಾರೆ. ಇದು ಇಂಟರ್ಲಾಕ್ ಸಿಸ್ಟಮ್ದಾಗ ಕಟ್ಟಿರ್ತಾರೆ. ಇದ್ರ ಶೇಪ್ ಉಲ್ಟಾ ಇನ್ವರ್ಟೆಡ್ ಗುಡಿಗತೆ ಇರುತ್ತೆ, ಇನ್ವರ್ಟೆಡ್ ಟೆಂಪಲ್ ಟೈಪ್ ಇರುತ್ತೆ. ಅಂದ್ರೆ ಉಲ್ಟ ಮ್ಯಾಗಿಂದ ಕೆಳಗಿರೋದು, ಕೆಳಗಿಂದ ಮ್ಯಾಗಿರುತ್ತೆ. ಇದು ಟೋಟಲಿ 7 ಅಂತಸ್ತಷ್ಟು ಡೀಪ್ ಆಗೈತಿ, 64 ಮೀಟರ್ ಲಾಂಗ್ ಆಗೈತಿ. ಇದ್ರಾಗ ಟೋಟಲಿ 500 ಮೇಜರ್ ಆಗಿ ದೊಡ್ಡ ದೊಡ್ಡಾಗಿ ಮೂರ್ತಿಗಳನ್ನ ಕಟ್ಟ್ಯಾರ, 1000 ಸಣ್ಣ ಸಣ್ಣ ಆಗಿ ಕಟ್ಟ್ಯಾರ. ಇದ್ರಾಗ ಪೂರ ಗುಡಿ ತುಂಬ ನೀವು ನೋಡಿದ್ರೆ ದಶಾವತಾರದ ಪೂರ ಅಂದ್ರೆ ಲಾರ್ಡ್ ಶಿವ ವಿಷ್ಣುದು 10 ಅವತಾರಗಳನ್ನು ಇದ್ರಾಗ ಕೆತ್ತ್ಯಾರ. ಇದ್ರಾಗ ಫುಲ್ ಬ್ಯೂಟಿಫುಲ್ ಆಗೈತಿ. ಇದು ಸೇಮ್ ನೀವು ಸ್ಟ್ರಕ್ಚರ್ ನಮ್ದು 100 ರೂಪಾಯಿ ನೋಟ್ದಾಗಿರೋ ಸ್ಟ್ರಕ್ಚರ್ ಅದ ರಾಣಿ ಕಿ ವಾವ್. ಭಾಳ ಮೈನ್ಯೂಟ್ ಮೈನ್ಯೂಟು ಥಿಂಗ್ಸ್ನು ಕಣ್ಣಾಗಲಿ ಕಿವಿ ಆಗಲಿ ಭಾಳ ಡೀಪಾಗಿ ಇದ್ರಾಗ ಕೆತ್ತನೆ ಮಾಡ್ರಿ. ಇದ್ರಾಗ ಉದಯಮತಿ ಅವರು ತಮ್ಮ ಗಂಡನ ನೆನಪಿಗೋಸ್ಕರ ಕಿಂಗ್ ಭೀಮದೇವ 1 ಅವರಿಗೋಸ್ಕರ ಕಟ್ಟಿರೋ ಬಾವಿ ಇದು.
ಅದಾಗ ಕೊಡಿಸ್ತಿಲ್ಲ ಆಮೇಲೆ ಯಾಕೆ ಕೊಡ್ಸಲ್ಲ? ಆತ ಎಡಿಟ್ ಮಾಡ್ತೀನಿ ಎಲ್ಲ.
ಭಾಳ ವೆಲ್ಲಿ ಇದು ಯುನೆಸ್ಕೋ ಹೆರಿಟೇಜ್ ಇದು ಕನ್ಸಿಡರ್ ಮಾಡ್ರ.
ಬಂಗಾರ ಅಂಗಡಿ ರೊಕ್ಕ ಇರಲ್ಲಪ್ಪ, ಯಾವ ಅಂಗಡಿ.
ಭಾಳ ವೆಲ್ ಮೇಂಟೈನ್ಡ್ ಐತಿದ, ಭಾಳ ಅಂದ್ರೆ ಭಾಳ ಕ್ಲೀನು ಐತಿ ಎಲ್ಲ ಕಡೆ. ಸ್ವಲ್ಪ ಸ್ವಲ್ಪ ಮೇಂಟೈನ್ ಮಾಡ್ರಿ.
ಇವಾಗ ಮುಗೀತ.
Rani ki Vav ವಾವ್ ಅಂದರೆ ವೆಲ್. ಈಗ ನಾವು ಹೊಂಟೇವು ರಾಜಸ್ಥಾನ ಹೋಗ್ಬೇಕು ಇವತ್ತು. ರಾಜಸ್ಥಾನದಾಗ ಬಿಸ್ಮಾಲ್ ಅಂತ ಊರೈತೆ ಅಥವಾ ತವಾರ್ ಅಂತ ಊರೈತಿ ಆಜು ಬಾಜು, ಅಲ್ಲಿ ಹೋಗಿ ನೋಡಿ ನೋಡ್ಬೇಕು. ಇಲ್ಲಿ ಅಂತಂದ್ರೆ ಬನ್ನಿಮಾಲ್ ಹೋದ್ರೆ ಬೆಸ್ಟ್. ಸುಮ್ಮ ಬನ್ನಿಮಾಲ್ ಹೊಡೆದು ಬಿಡಮಂತ. 180 ಕಿಲೋಮೀಟ್ರ್ ಐತಿ, ಅರೌಂಡ್ 4 ಅವರ್ಸ್ ಜರ್ನಿ. ಯಾಕೆ ರೋಡ್ ಚಲೋ ಇಲ್ಲ ಅನ್ಸತೈತಿ, ನೋಡುವ ಏನಾಗುತ್ತೆ ಅಂತ. ಅದ್ರ ಪ್ರಕಾರ ಹೋಗೋಮಂತ. ನೈಟ್ ಆಗುತ್ತೆ ಮೋಸ್ಟ್ ಪ್ರಾಬ್ಲಿ 10, 10:30 ಆಗ್ಬೋದು. ಏನು ಮಾಡಕ್ಕೆ ಬರಂಗಿಲ್ಲ, ಹೋಗಬೇಕಾ, ಅಲ್ಲೇ ಹೊಡೆದು ಬಿಡಮ್ ಬರ್ರಿ. ಹಾಂ, ಈಗ 180 ರೋಡ್ ಎಲ್ಲ ಹೊಡ್ಕೊಂಬಂದು ಬಿನ್ಮಾಲ್ ಅಂತ ನಾವು ಊರಿಗೆ ಬಂದೇವಿ. ಇಲ್ಲಿಂದ ಅರೌಂಡ್ 28-25 ಕಿಲೋಮೀಟ್ರ್ ಐತಿ ನಮ್ಮ ಡೆಸ್ಟಿನೇಷನ್ ಊರು. ಬಟ್ ಅರೌಂಡ್ 50 ಮಿನಿಟ್ಸ್ ತೋರ್ಸತೈತಿ. ಅಂದ್ರೆ ಆಲ್ಮೋಸ್ಟ್ 30 ಕಿಲೋಮೀಟ್ರ್ ಪರ್ ಅವರ್ ಹೊಡಿಬೇಕಾಗತ್ತೆ. ಅಂದ್ರೆ ರೋಡ್ ಚಲೋ ಇಲ್ಲ ಅಂದಂಗೆ. ಹೊಟ್ಟೆರ ಭಾಳ ಹಸ್ತೈತಿ. ಟೈಮ್ ಬಂದ್ಬಿಟ್ಟು 9 ಆಗೈತನ ಟೈಮ್, 8:40 ಇಷ್ಟಕ್ಕೆ ಹೊಟ್ಟತೈತೆ. ನೈಸ್. ಇವತ್ತು ಏನು ತಿಂದಿಲ್ಲಲ್ಲ, ಅದಕ್ಕೆ ಹಂಗೆ ಮಧ್ಯಾಹ್ನ ಡೈರೆಕ್ಟ್ ಊಟ ಮಾಡಿದ್ದೆ 2:30ಗೆ. 8:40 ಐತಿ, ಜಲ್ದಿ ಹೋಗಿ ಮುಟ್ಬೇಕು. ಥಂಡಿ ಭಾಳ ಆಗಿಬಿಟ್ಟಿದೆ ರಾಜಸ್ಥಾನದಾಗ. ಗುಜರಾತ್ಗಿಂತ ಥಂಡಿ ರಾಜಸ್ಥಾನದಾಗ ಭಾಳ ಐತಿ. ಓ, ಇಲ್ಲಿ ರೋಡ್ ಮಾಡತ್ತಾರಲ್ಲ, ಅದಕ್ಕೆ ಎಷ್ಟು ಲೇಟ್ ತೋರಿಸಿದ. ಇಲ್ಲಿ ಈಗ ಡೆಸ್ಟಿನೇಷನ್ ಮುಟ್ಟ ಇವತ್ತು ಹೋಗಿ ಊಟ ಗೀಟ ಮಾಡಿ ಮಕ್ಕೊಂಡಂತ ನಾಳೆ ರಾಜಸ್ಥಾನ್ ಎಕ್ಸ್ಪ್ಲೋರ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು. ಹೋಗು ನಾ ಬರ್ರಿ.
ರಾತ್ರಿ 12 ಗಂಟೆ ಆಗೈತಿ. ಇವ್ರ ಆಕಾರ ನೋಡ್ರಿ ಹೆಂಗ್ ಕಾಣತ್ತಾರ. ಸೈಕಪ್ಪ, ಬೇಕಾ ರಾತ್ರಿ ಅಡ್ಡಾಡದಿದ್ದ ಇಲ್ಲ ಅವತಾರ ನೋಡ್ರಿ ಅವ್ರದಿಲ್ಲಿ. ರಾಜಸ್ಥಾನದಾಗ ರಾತ್ರಿ ಟೆಂಪ್ರೇಚರ್ 10 ಡಿಗ್ರಿ ಐತಿ. ಈ ಆಕಾರ ಬೇಕಾದ್ರೆ ಹೊಳ್ರಿ. ಅಯ್ಯೋ ಸೈಕ. ಕೀ ಕಣೋ ಫ್ರಮ್ ರಾಜಸ್ಥಾನ್. ಅದು ರಾಜಸ್ಥಾನದಾಗ ಅದೇವಿ. ಮೋಡ್ರಾ ಅಂತಂದು ಊರೈತಿ, ನಮ್ಮ ದೋಸ್ತಂದು ಊರೈತಿ, ಅಲ್ಲಿದ್ವಿ. ನೀನು ನೈಟ್ ಅಲ್ಲೇ ಸ್ಟೇ ಮಾಡಿದ್ವಿ ಎಲ್ಲರೂ. ನಾವು ಹೊಂಟೇವಿ, ನಾವು ಬಂದೇವೆ ಅಂತ ನೀನು ರಾತ್ರಿ 10 ಗಂಟೆ ವೇಟ್ ಮಾಡತ್ತಿದ್ರೆ. ಈಗ ನಾವು ಮಹೇಶ್ ಫ್ರಮ್ ಬ್ಯಾಂಗ್ಳೂರ್, ಗೋಪಿ ಭಯ್ಯ ಫ್ರಮ್ ಬ್ಯಾಂಗ್ಳೂರ್, ಎಲ್ಲರೂ ರಾತ್ರಿ ಎಲ್ಲ ವೇಟ್ ಮಾಡತ್ತಿದ್ರೆ. ನಾವು ಲೇಟಾಗಿ ಬಂದು ನೀನು ರಾತ್ರಿ ವಿಡಿಯೋ ಮಾಡೋಕೆ ಕಷ್ಟ ಆಗಿಲ್ಲ. ಸೊ ನಿನ್ನೆ ಬ್ಯಾಟ್ರಿನೂ ಖಾಲಿ ಆಗಿತ್ತು. ಸೊ ನಿನ್ನೆ ವೇಟ್ ಮಾಡ್ತಾರೆ, ಊಟ ಮಾಡಿದ್ವಿ. ಬೆಳಗ್ಗೆ ಎದ್ದು ಪ್ಯಾಕ್ ಮಾಡ್ಕೊಂಡು ಹೊಂಟೇವಿ ಎಲ್ಲರೂ. ನಾವು ಊರಿಂದ ಬೈಕ್ ತೊಗೊಂಬಂದೇವೆ ಅಂತ ಹೇಳಿ ಎಲ್ಲರೂ ಬಂದು ಭೇಟಿ ಆಗತ್ತಾರಿಲ್ಲ. ಸೊ ಇವತ್ತು ನಾವು ಹೋಗೋಣ ಒಂದು ಜೈಸಲ್ಮೇರ್ ಹೋಗೋಣಂತ. ಗಾಡಿ ಪ್ಯಾಕ್ ಆಗತ್ತೋ ಹೋಗೋಣ ಬರ್ರಿ ಹೋಗೋಣ. ಮನೆ ಬಿಡೋದಲ್ಲಿ ಲೇಟ್ ಆತ, 12-1 ಗಂಟೆ ಆತ. ಸೊ ಜೈಸಲ್ಮೇರ್ ಇನ್ನೂ 150 ಕಿಲೋಮೀಟ್ರ್ ಐತಿ. ಇಲ್ಲಿ ಊಟಕ್ಕೆ ನಿಂತೇವಿ, ರಾಜಸ್ಥಾನ ಧಾಬಾ ಐತಿ, ಊಟಕ್ಕೆ ನಿಂತೇವಿ. ಊಟ ಮಾಡಿ ಮತ್ತೆ ಜೈಸಲ್ಮೇರಿಗೆ ರಿಸ್ಯೂಮ್ ಮಾಡ್ತೇವೆ ಗಾಡಿ ಹೊಡಕ್ಕೆ.
ಹರೀಶಿಂದ ಯಾಕೆ ಆಯಿಲ್ ಕಡಿಮೆ ಆಗೈತೆ ಅನ್ಸತೈತಿ. ಜೈಸಲ್ಮೇರ್ ಇಲ್ಲ ಜೋಧ್ಪುರ್ದಾಗ ಒಂದು 200 ml top up ಮಾಡೋಮಂತ. ಎಲ್ಲ ಆಲ್ ಗುಡ್. ಜೈಸಲ್ಮೇರ್ ಹೋಗ್ಬೇಕು. ಜೈಸಲ್ಮೇರ್ ಹೋಗೋಕಿನ್ನ 150, 140, 150 kilometre ಐತಿ. ಸೊ ಜೈಸಲ್ಮೇರ್ ಬರೀ ಹೋದ್ರೆ ಸ್ಟೇ ಮಾಡೋದಾಗತ್ತೆ, ನಾಳೆ ಎಕ್ಸ್ಪ್ಲೋರ್ ಮಾಡೋದಾಗತ್ತೆ. ನಾಳೆ ಎಕ್ಸ್ಪ್ಲೋರ್ ಮಾಡೋನು ಇಲ್ಲ ಇವತ್ತು ಎಕ್ಸ್ಪ್ಲೋರ್ ಮಾಡೋಕೆ ಸಂಜೆ ಮುಂದೆ ಏನಾರ ಸಿಕ್ಕ ಮಾಡೋಮಂತ. ಈಗ ಜಸ್ಟ್ ಊಟ ಮಾಡಿ ಜೈಸಲ್ಮೇರ್ ಹೋಗೋಮಂತ.
Very nice friend in Jaisalmer.
Not yet decided, will decide on the way.
Not yet decided, kya? I have already booked like in front of the fort only. Navodaya, I think they have
In front of the fort.
Jaisalmer Fort, na?
Okay.
So in front of that there is a one hotel.
ಹಾಂ.
So they have rooms from what I know, and they are charging me 1,000 rupees per night.
ಹಾಂ, For one person.
For me. But then if you guys are like three, so they might
ಹ್ಞೂ ಹ್ಞೂ
like have some different rate. But then that is the range.
Okay, 1000 is fine. ಹಾಂ, actually see, we are going for sand dunes ನಾವು.
Because currently it is season time, na?
ಹ್ಞೂ ಹ್ಞೂ No, 1000 is fine.
So that is the main challenge. One.
For one room, two person is fine. 1500 for three person is fine. Yeah, that is what.
Yes. So for I'll tell you the name of the hotel if you guys.
Yeah, sure.
So I'm going to take a drone shot. If you want, you can also stay.
<laughs> No worries, you can just go on because I have to go for sand dunes. I have to complete sand dunes.
I said today itself.
Yes, sand dunes today. So today I will complete it.
Oh my God. But will you do it today?
It is 6. I will be reaching by 6:30. Exact sunset will be there.
Acha.
It will happen today.
Okay.
Just give me your number.
You can take my number. Yeah. I'm going to stay for 4 <laughs> days in.
Oh my God. <laughs> You got ring?
Today is the first night.
You got ring?
Three more nights. Phone is in the bag.
Okay.
Tank bag. I don't carry with me, na.
Fine. Yes.
I saw that your ID, na, so I recognize from that.
Huh.
<laughs> So,
<laughs> Fine. We'll meet there. If possible, we'll come there. We'll meet there. Okay.
if you're coming to the same hotel, the name of the hotel is Navodaya, I think.
Navodaya.
Navodaya.
Okay. You booking from which.com?
I directly called the guys and done it.
Huh.
Like because online,
Yeah, there are lots of frauds in that.
yeah, online the charges are little higher, but then they had like decent room available.
Yeah. Fine. We'll just see. That's fine. That's fine. That's fine.
Yeah. And first thing is they have a very good view of the Jaisalmer Fort.
Yeah, sure. Yeah, sure.
Since it is just right outside the fort. Huh?
Okay, fine.
Navodaya is the name.
Okay, sir.
Okay.
Thank you. We'll meet there.
Coming over.
Sure.
Okay.
Yes.
Take care, ride safe. Huh?
ಹಾಂ, ನಡೀಪ. ಅವರೆಲ್ಲ ಜೈಸಲ್ಮೇರ್ದಾಗ ರೂಮ್ ಮಾಡ್ಯಾರಂತ, ನೀವು ಅಲ್ಲೇ ರೂಮ್ ಮಾಡ್ರಿ ಅಂತ ಹೇಳತ್ತಿದ್ರೆ. 1000 ರೂಪಾಯಿಗೆ ರೂಮ್ ಐತಿ ನಂಗೆ ಪರ್ ಪರ್ಸನಿಗೆ ಅಂತಂದ್ರೆ ನಾವು ನೋಡೋಮಂತ ಏನಾಗತ್ತಂತ ನೋಡೋಣ. ನಾವು ಫಸ್ಟ್ ಸ್ಯಾಂಡ್ ಡ್ಯೂನ್ಸ್ ಮುಗಿಸ್ಬೇಕು ಮಾಡಿದ್ವಿ. ಸ್ಯಾಂಡ್ ಡ್ಯೂನ್ಸ್ ಹೋಗುಮಂತ 6:30 7 ಗಂಟೆ ತೋರಿಸೈತಿ. ಏನು ಸನ್ಸೆಟ್ ಆಗುತ್ತೋ ಏನಾಗತ್ತೆ ನೋಡೋಮಂತ. ಆದ್ರೆ ನೋಡಮ್ಮ, ಇಲ್ಲಿ ಮತ್ತೆ ನಾನು ನೋಡಕ್ಕೆ ಬರ್ಬೇಕಂತ. ಈಗ ಹೋಗೋಣ ಬರ್ರಿ ಫಸ್ಟ್. ಇಲ್ಲ ನೆಕ್ಸ್ಟ್ ಹಾಂ ಫೋಟೋ ನೋಡ್ಕೊಂಡು. ಹಾಂ, ಈಗ ಬಂದ್ವಿ ನಾವು ಫೋಟೋ ಒಳಗೆ ನನ್ನ ಸೊಮಟಿಗೆ.
ಒಳಗೆ ಬಂದಿಲ್ಲ ನಾವು.
ಹಾಂ, ಹ್ಞೂ ಆಯ್ತು. ಹಾಂ, ನೋಡಿ ನೋಡಿ.
ನೋಡಿ. ಆಗಲ್ಲ ಹೋಗು, ನಾವು ನೋಡೋಣ ಏನಾಗತ್ತೆ ನೋಡಕ್ಕೆ ಬರುತ್ತೆ. ಹಿಡಿದ್ರು ಹಿಡಿದ್ರು ಬಂದೆ ನಾ ಅಂತ ಒಳಗೆ ನಿಂಗೆ. ಸೊ ಫೋರ್ಟ್ ಒಳಗಡೆ ಬಂದೇವಿ. ಆ್ಯಕ್ಚುಲಿ ಫೋರ್ಟ್ ಒಳಗಡೆ ಬಿಡಂಗಿಲ್ಲ ಅಂತ ಅನ್ನತ್ತಿದ್ರು, ಯಾರ VIP ಬಂದಿರ ಅಂತ ಹೇಳತ್ತಿದ್ರು. ಬಟ್ ನಾವಂತೂ ಫೋರ್ಟ್ ಒಳಗೆ ಬಂದೇವಿ. ನಾವು ಮ್ಯಾಗ ಹೋಗುಮಂತ, ಮ್ಯಾಗ ಎಲ್ಲ ರೂಮ್ ಸಿಗ್ತಾವ ನೋಡೋಣ. ರೂಮ್ ಕರೆ ಹೇಳ್ಬೇಕಂದ್ರೆ ಸಸ್ತನ ಅದಾವ, ಕಾಸ್ಟ್ಲಿ ಏನಿಲ್ಲ. ಯಾಕಂದ್ರೆ ಇಲ್ಲಿ ಭಾಳಷ್ಟು ರೂಮ್ ಅದಾವಲ್ಲ, ಫೋರ್ಟ್ ಒಳಗೆ ರೂಮ್ ಅದಾವು. ಯವ್ವ ಸೈಕತ್ಲೆ ಇದು. ಹೂ ಜರದವು ಇವು, ಕಲ್ಲು ಕಲ್ಲು ಜರದವು, ಕಲ್ಲು ಫುಲ್ ಜರದವು. ಇಷ್ಟು ಒಳಗೆ ಬಿಟ್ರ ಬಾ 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 ಬಾ. ಶಬಾಷ್. ಇನ್ನ ಹೋಗಮ್ಮ, ಇನ್ನ ಆ ಕಡೆ ಹೋಗ್ಬೇಕು ಲಾಸ್ಟ್. ಇಲ್ಲ ಹುಡ್ಕ್ಬೇಕಾ ರೂಮಿಗ? ಸೂರ್ಯ ರೆಸ್ಟೋರೆಂಟ್ ಅಂತ ಬಂದೀವಿ, ಸಿಕ್ಕೈತಿ. ಭಾಳ ಪ್ರೀಮಿಯಂ ರೂಮ್ ಅದ. ರೂಮ್ ಮಾತ್ರ ಸೀಸನ್ ಐತಿ ಈಗ, ಹೆವಿ ಕಾಸ್ಟ್ಲಿ, 5 6 7 ಹಂಗೆ ಹೇಳ್ತಾರೆ. 3ರಿಂದ ಸ್ಟಾರ್ಟ್. ನಾವು ಮೊದಲ ಫೋನ್ ಮಾಡಿದ್ವಿ ಅಂತಂದ್ರೆ ಸುಮ್ಮನೆ ಫೋನ್ ಮಾಡಿದ್ವಿ ಅಂತೇನಿಲ್ಲ, ಮೊದಲ ಮಾತಾಡಿದ್ವಿ ಒಮ್ಮೆ ಅಂತಂದು ಒಂದು ರೇಟ್ ಹೇಳಿದಂತ ಅದೇ ರೇಟಿಗೆ ಹಿಡ್ಕೊಂಡು ಕುಂತೇವೆ ನಾವು. 2000 ಕೊಟ್ರೆ 3 ಜನಕ್ಕೆ ಪ್ರೀಮಿಯಂ ರೂಮ್ ಐತಿ, ತೋರಿಸ್ತೀನಿ. ಹೊರಗಡೆ ಲುಕ್ಸ್ ಮ್ಯಾಗ ಹೋಗ್ಬೇಡ್ರಿ, ಒಳಗಡೆ ಪ್ರೀಮಿಯಂ ಇಟ್ಟು ನೋಡ್ಬೇಕು. ಯಾಕಂದ್ರೆ ಫೋರ್ಟ್ ಒಳಗಡೆ ಹಿಂಗೆ ಬರ್ತಾವೆ ಯಾವ ಬಿಲ್ಡಿಂಗ್ ಆದರೂ. ಒಳಗಡೆ ಹೆಂಗೈತೆ ಅಂತ ನೋಡಿ ತೋರಿಸ್ತೀನಿ, ನೋಡ್ಕೊರಿ. ಎಲ್ಲ ಬಿಲ್ಡಿಂಗ್ಸ್ ಹಿಂಗೆ ಇರ್ತಾವೆ. ಇಲ್ಲೇ ಪಾರ್ಕಿಂಗ್ ಐತಿ, ಪಾರ್ಕಿಂಗ್ ಮಾಡ್ಕೊಂಡು ಸೂರ್ಯ ರೆಸ್ಟೋರೆಂಟ್ ಹಿಂಗೆ ಒಳಗೆ ಹೋಗ್ಬೇಕು. ಇದು ಆ್ಯಕ್ಚುಲಿ ಲೀಸಿಗೆ ತೊಗೊಂಡ್ರಂತ ಇಲ್ಲೆಲ್ಲ ಮನೆ ಹಿಂಗೆ ಮಾಡಿ ಬಿಟ್ಟಿರ್ತಾರೆ ನೋಡ್ರಿ. ರೀಕನ್ಸ್ಟ್ರಕ್ಷನ್ ಎಲ್ಲ ನಡತೈತಿ. ಒಮ್ಮೆ ಹಿಂಗೆ ಎಂಟ್ರ್ ಆದ್ರೆ ಅಂತಂದ್ರೆ ಈ ಥರ. ಹರೀಶ್ ಸರ್ ಏನು ಮಾಡ್ತೀರಿ? Nice nice. ಹ್ಞೂ ಕಿಸ್ತಾಗ ಇಟ್ಕೊಂಡು ಹೋಗಿ ಆಮೇಲೆ ಲೆಕ್ಕ ಹಚ್ತಾರ ಅವಕ್ಕೆಲ್ಲ. ರೂಮ್ ಹಿಂಗದಾವು. ಸಲಾಮ್ Rocky bye.
Yeah bro, come. I am watching your vlog.
Oh my god, ನಂದು ಲಕ್ಸ್. ಬಾತ್ರೂಮು ಕ್ಲೀನ್ ಆ್ಯಂಡ್ ರೆಡಿ. ಆಮೇಲೆ ಕಂಪ್ಲೀಟಾಗಿ ಬಿಸಿನೀರು ಇರ್ತೈತೆ 24x7. 3 ಜನಕ್ಕೆ ಹಿಂಗೆ ಕೊಟ್ರೆ ಭಾಳ ಮೇಡಮ್. ಚಾರ್ಜಿಂಗ್ ಪಾಯಿಂಟ್ಸ್ ನಮಗಂತೂ ಎರಡು ಸಿಕ್ಕವ, ಮ್ಯಾಗು ರೂಮ್ ಅದಾವ ಅಂತ. The best part ಏನಂತಂದ್ರೆ ಈ ವ್ಯೂ ಅಂದ್ರೆ ಸಿಟಿ ವ್ಯೂ ಸಿಗುತ್ತೆ, ಮಾರ್ನಿಂಗ್ ಸನ್ರೈಸ್ ಇಲ್ಲೇ ಆಗುತ್ತೆ. ಬ್ಯೂಟಿಫುಲ್ಲಾಗಿ ಗಾಳಿ ಬರುತ್ತೆ ಇಲ್ಲೇ. ತೆಗಿಯಪ್ಪ
ಇಲ್ಲಿಂದ ಮಾರ್ನಿಂಗ್ ಸನ್ರೈಸ್, ಲೇಕ್ ಎಲ್ಲ ಇಲ್ಲೇ ಐತಿ. ಸೊ ಇನ್ ಕೇಸ್ ನೀವೇನೋ ಜೈಸಲ್ಮೇರ್ ಬಂದಂದ್ರೆ ಈ ಟೈಪ್ ಭಾಳ ಭಾಳ ಸಿಗ್ತಾವ. ಒಂದು ರೆಫರೆನ್ಸ್ ನನ್ನ ಕಡೆಯಿಂದ, ಕಡಿಮೆ ರೇಟಿಗೆ ಅಂತಂದ್ರೆ ನಮ್ಮ ರೈಡರ್ಸ್ ಆಲ್ಮೋಸ್ಟ್ ಎಲ್ಲ ನಾವು ಬಜೆಟ್ ಫ್ರೆಂಡ್ಲಿ ನೋಡ್ತೀವಿ. ಬಜೆಟ್ ಫ್ರೆಂಡ್ಲಿ ಬೇಕಂತಂದ್ರೆ ಈ ಥರ ಹುಡ್ಕಾಡ್ಕೊಂಡು ಮಾಡೋದು ಚಲೋ. ಪ್ರೀ ಬುಕ್ಕಿಂಗಿಂತ ಕಾಲ್ ಮಾಡಿರಿ, ಹೋಟೆಲ್ದಾಗ ಬುಕ್ಕಿಂಗ್ ಮಾಡೋದು ಭಾಳ ಚಲೋ. ಸೊ ಇದೇ ನಮ್ಮದು ರೂಮ ಇವತ್ತಿಂದ. ನಾಳೆ ಜೈಸಲ್ಮೇರ್ ಎಕ್ಸ್ಪ್ಲೋರ್ ಮಾಡೋಮಂತ. ಇಲ್ಲೇ ಮಾರ್ಕೆಟ್. ನಾವು ಆ್ಯಕ್ಚುಲಿ ಫೋರ್ಟ್ ಒಳಗಡೆ ಇದೇವಿ. ಫೋರ್ಟ್ ಒಳಗಡೆ ಬಿಡಾತಿದ್ದಿಲ್ಲ, ಯಾಕಂದ್ರೆ VIP ಬಂದ್ರಂತ, ಯಾರು ಬಂದ್ರೆ ಗೊತ್ತಿಲ್ಲ. ಭಾಳ ಬಂದೋಬಸ್ತ್ ಐತೆ ಎಲ್ಲ ಕಡೆ. ಸೊ ನೀ ಏನಪ್ಪ VIP? ಹ್ಞೂ, ಅದಕ್ಕೆ ನೀವು ಹೊರಗೆ ನಿಲ್ಸಿದ್ರೆ ನೋಡಲ್ಲ. Oh my god, oh my god, oh my god ಅಂತವೆಲ್ಲ ಏನು ಸಿಗಲಿಲ್ಲ. ಹಾಂ, ಸೊ ಬೆಳಗ್ಗೆ ಎಕ್ಸ್ಪ್ಲೋರ್ ಮಾಡೋದು ಜೈಸಲ್ಮೇರ್ ಅಂತ. ಈಗ ಡಿನ್ನರ್ ಮಾಡೋಮಂತ, ಫ್ರೆಶ್ ಆಗೋಮಂತ, ನಡ್ರಿ ಹೋಗೋಮಂತ.